ಕುರುಹಿನ ಶೆಟ್ಟಿ ಸಮಾಜದ ಖುಷಿ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಅಸೋಸಿಯೇಷನ್ ವತಿಯಿಂದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿತ್ತು. ಅಸೋಸಿಯೇಷನ್ನ ಅಧ್ಯಕ್ಷರಾದ ಕಿರಣ್ ಬಿಟಿ, ಉಪಾಧ್ಯಕ್ಷರಾದ ಭರತ್ನಾಗ್, ಪ್ರಧಾನ ಕಾರ್ಯದರ್ಶಿ ಶ್ಯಾಮ್ ಸುಂದರ್, ಜಂಟಿ ಕಾರ್ಯದರ್ಶಿ ಶ್ರೀಮತಿ ದಾಕ್ಷಾಯಿಣಿ, ಖಜಾಂಚಿ ಅಂಜನ್ ಕುಮಾರ್, ಜಂಟಿ ಕಾರ್ಯದರ್ಶಿ ಶ್ರೀರಂಗ ಭಾಗವಹಿಸಿದ್ದರು. ಒಟ್ಟು ಹತ್ತು ತಂಡಗಳು ಭಾಗವಹಿಸಿದ್ದು, ಐಪಿಎಲ್ ಮಾದರಿಯಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳು ನಡೆದವು. ಕುರುಹಿನ ಶೆಟ್ಟಿ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಲಿಂಗೇಶ್ವರ್ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ರೂಪಾ ಲಿಂಗೇಶ್ವರ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಖಜಾಂಚಿ ದೊರೆಸ್ವಾಮಿ ಹಾಗೂ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಭಾಗವಹಿಸಿದ್ದರು. ಕುರುಹಿನ ಶೆಟ್ಟಿ ಸಮಾಜದ ಅಧ್ಯಕ್ಷರಾದ ಲಿಂಗೇಶ್ವರ್ ಅವರು ಟಾಸ್ ಹಾಕಿ ಟಾಸ್ ವಿಜೇತರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಶುಭ ಕೋರಿದರು. ಸಹ ಕಾರ್ಯದರ್ಶಿ ಅರುಣ್ ಕುಮಾರ್ ಅವರು ಕಾರ್ಯಕ್ರಮದ ಸಂಪೂರ್ಣ ನಿರೂಪಣೆ ಮಾಡಿದರು. ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಅಂತಿಮವಾಗಿ ಫೈನಲ್ನಲ್ಲಿ ಶೆಟ್ಟಿ ಸೂಪರ್ ಸ್ಟಾರ್ ತಂಡ ವಿನ್ನರ್ ಆಗಿದ್ದು, ರೀಸೈಲೆಂಟ್ ಸ್ಟ್ರೈಕರ್ ತಂಡ ರನ್ನರ್ ಅಪ್ ಕಪ್ ಪಡೆದುಕೊಂಡಿತು. ನೂರಾರು ಜನ ಕ್ರೀಡಾ ಅಭಿಮಾನಿಗಳು ಭಾಗವಹಿಸಿ ಆಟಗಾರರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗಳನ್ನು ವೀಕ್ಷಿಸಿ ಸಂಭ್ರಮಿಸಿದರು.
ಸರ್, ತುಂಬ ಖುಷಿ ಆಗ್ತಿದೆ. ಸುಮಾರು ವರ್ಷಗಳಿಂದ ಕ್ರಿಕೆಟ್ ಆಡ್ಕೊಂಡು ಬಂದಿದ್ದಾರೆ, ಆದರೆ ಅದು ಎಲೆಮರೆ ಕಾಯಿಯಾಗೆ ಉಳಿದೋಗಿದೆ. ಈಗ ಒಂದು ಟೀಮ್ ಅಂತ ರಚನೆ ಆಗಿ ನಮಗೆ ಶಕ್ತಿ ಶಕ್ತಿಯುತವಾದಂಥ ಇಷ್ಟೂ ನಮ್ಮ ಸಮಾಜದ ಮಕ್ಕಳು ಆಡ್ತಾ ಇದ್ದಾರೆ, ಬಹಳಷ್ಟು ಸಂತೋಷ ಆಗ್ತಿದೆ. ನಮ್ಮ ಸಮಾಜ ಅಂತಂದರೆ ಈಗಾಗಲೇ ತುಂಬ ಅಸಡ್ಡೆ ಮಾಡ್ತಾ ಇರುವಂತಹ ಎಲ್ಲರಿಗೂ ಇದು ಒಂಥರ ನಮಗೆ ತಿರುಗು ಬಾಣವಾಗಿ ಬಂದಿದೆ. ಯಾಕಂದರೆ ಎಲ್ಲ ರೀತಿ ವರ್ಗದಲ್ಲೂ ನಾವು ಮುಂದುವರಿಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಇರಬೇಕು. ಅದರೊಳಗೆ ಸ್ಪೋರ್ಟ್ಸ್ ಅಂದರೆ ನಮ್ಗೆ ತುಂಬ ಖುಷಿ. ಯಾಕಂದರೆ ನಾವು ಮೊದಲಿಂದಾನು ಸ್ಪೋರ್ಟ್ಸ್ಗೆ ಎನ್ಕರೇಜ್ ಮಾಡ್ತಾ ಬಂದವರು. ಹಾಗಾಗಿ ನಮ್ಮ ಒಂದು ಸಮಾಜದಿಂದ ಇಷ್ಟು ಒಂದು ಹೆಚ್ಚಿನ ರೀತಿಯಲ್ಲಿ ಇಷ್ಟು ಒಂದು ಹತ್ತು ಹತ್ತು ತಂಡಗಳು ರಚನೆ ಆಗಿದೆ ಅಂತಂದರೆ ಭಾಳಷ್ಟು ಖುಷಿ ಆಗ್ತಿದೆ. ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. ಇನ್ನು ಮುಂದೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಸಮಾಜದ ಮಕ್ಕಳು, ಎಲ್ಲರೂ ಮಹಿಳೆಯರಾಗಿರ್ಬೋದು, ಪೋಷಕರು ಎಲ್ಲರೂ ಒಂದೊಂದು ಒಳ್ಳೆಯ ರೀತಿಯಲ್ಲಿ ಬರಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಆಲ್ the best ಹೇಳ್ತೀನಿ sir. Thank you very much.
ಮಹಿಳಾ ತಂಡನೂ ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒಂದು ಮಾತು ಬಂತು, ಏನು ಹೇಳ್ತೀರಾ ತಾವು?
ಹೌದು ಸರ್, ನಾವು ಹೇಗೆ ಹೊರಗಡೆ ಬಂದಿದ್ದೀವಿ ರಾಜಕೀಯವಾಗಿ, ಹಾಗೆ ಒಂದು ಸ್ಪೋರ್ಟ್ಸಲ್ಲಿ, ಸಾಹಿತ್ಯದಲ್ಲಿ, ಯಾವುದೇ ಒಂದು ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ಆಚಾರ ವಿಚಾರಗಳಿರ್ಬೋದು, ಕೇವಲ ಮನೆಗಷ್ಟೇ ಸೀಮಿತವಾಗಬಾರ್ದು. ನಾವು ಹೆಣ್ಮಕ್ಳು, ಅವರಲ್ಲೂ ಶಕ್ತಿಶಾಲಿಗಳಿದ್ದಾರೆ, ಅವರಲ್ಲೂ ಪ್ರತಿಭೆಯರಿದ್ದಾರೆ, ಅವ್ರನ್ನ ಹೊರತರುವಂಥ ಕೆಲಸನ ಈ ಒಂದು ಸಂದರ್ಭದಲ್ಲಿ ಹೇಳಿ ಅದನ್ನೊಂದು ವ್ಯಕ್ತಪಡಿಸಿದ್ದು ಭಾಳ ಖುಷಿ ಆಯಿತು. ನಮ್ಮ ಹೆಣ್ಮಕ್ಳು ಯಾವಾಗಲೂ ಹೊರಗೆ ಬರಲಿ ಅಂತ ನಾನು ಆಶಿಸ್ತೇನೆ ಸರ್.
ಕುರುಹಿನ ಶೆಟ್ಟಿ ಸಮಾಜಕ್ಕೆ ಇನ್ನೂ ರಾಜಕೀಯವಾಗಿ ಹೆಚ್ಚು ಹೆಚ್ಚು ಸೌಲಭ್ಯಗಳು, ಅವಕಾಶಗಳು ಸಿಗಬೇಕು ಅನ್ನೋ ಮಾತಿದೆ.
ಹೌದು,
ಹಿಂದುಳಿದ ಸಮಾಜ, ಅಲ್ಪಸಂಖ್ಯಾತ ಸಮಾಜ ಅಂತ ಇದೆ, ಏನು ಹೇಳ್ತೀರಿ?
ಖಂಡಿತ ಸರ್. ನಮ್ಮನ್ನು ಈಗ ನಮ್ಮನ್ನು ಗುರುತು ಪಡ್ ಪಡಿಸ್ತಾ ಇದ್ದಿದ್ದೇನೆ, ನಿಮ್ಮದೊಂದು ಸಣ್ಣ ಸಮಾಜ, ನೀವು ರಾಜಕೀಯವಾಗಿ ಹೇಗೆ ಬರ್ಲಿಕ್ಕೆ ಸಾಧ್ಯ ಅಂತ ಬಹಳಷ್ಟು ಪ್ರಶ್ನೆಗಳು ಮೂಡಿದ್ದು. ಆದರೆ ಸಮಾಜದ ವತಿಯಿಂದ ಹೊರಗೆ ಬಂದು ನಮ್ಮ ಕಾರ್ಯವೈಖರಿಯನ್ನು ನೋಡಿ ಸಮಾಜದ ಅಡ ಅಡಗಿದ್ದಂಥ ಸಮಾಜದವ್ರು, ಬೇರೆ ಸಮಾಜದವರು ನಮ್ಮನ್ನು ಕೈ ಹಿಡಿದು ಎತ್ತಿ ನಿಲ್ಲಿಸುವಂಥ ಕೆಲಸಗಳು ನಡೆದಿತ್ತು. ಅದಕ್ಕೆ ನಾನು ಒಬ್ಬಳು ಉದಾಹರಣೆನೇ ಸರಿ. ಇನ್ನು ಮುಂದೇನು ರಾಜಕೀಯದಲ್ಲಿ ಎಲ್ಲ ನಮ್ಮ ಸಮಾಜದಿಂದ ಹೊರಗೆ ಬರಬೇಕು. ಸಮಾಜದಿಂದ, ಸರ್ಕಾರದಿಂದ ಏನು ಒಂದು ಸೌಲಭ್ಯ ಸೌಲಭ್ಯಗಳಾಗಿ ಬರಬೇಕು ನಮಗೆ ನೇರವಾಗಿ ಅಂತಂದರೆ ಅದಕ್ಕೆ ಅವಕಾಶ ಸಿಗುವಂಥದ್ದೇ ನಾವು ಮುಂದೆ ಬರೋದ್ರಿಂದ ಮಾತ್ರ. ಮುಂದೆ ಬಂದರೆ ಮಾತ್ರ ನಾವು ಬರ್ಲಿಕ್ಕೆ ಸಾಧ್ಯ. ನಮ್ಮ ಸರ್ಕಾರ ನಮ್ಮನ್ನು ಗುರುತಿಸಿ ಇನ್ನು ಮುಂದಿನ ದಿನಗಳಲ್ಲಿ ಅವಕಾಶಗಳು ಕೊಟ್ಟರೆ ಖಂಡಿತವಾಗ್ಲೂ ನಮ್ಮ ಸಮಾಜದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜಕ್ಕೆ ಹಾಗೂ ಸರ್ಕಾರಕ್ಕೆ ನಾವು ಕಾರ್ಯ ನಿರ್ವಹಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಹಾಗೆ ಸಮಾಜದಲ್ಲಿ ನೀವು ಹೇಳ್ದಂಗೆ ಒಂದು ಸಣ್ಣ ಸಮಾಜ ಅಂತ ಹೇಳಿದ್ರೆ, ಯಾವುದೇ ಒಂದು ಸಮಾಜ ಮುಂದುವರಿಬೇಕು ಅಂದರೆ ಅವರಿಗೆ ಎಲ್ಲರ ಸಹಕಾರ ಅತ್ಯಗತ್ಯವಾಗಿರುತ್ತೆ. ಮುಂದುವರಿದಂತಹ ಸಮಾಜದ ಮುಖಂಡರಿಂದ ಸಮಾಜದ ಒಳಿತಿಗಾಗಿ ಏನು ಮಾಡಬೇಕು ಅಂತ ಕೇಳ್ತೀರಿ?
ಮುಂದೆ ಬಂದಿರುವಂಥ ಸಮಾಜದ ಬೇರೆ ಅನ್ಯ ಮುಖಂಡರು ಯಾರಿದ್ದಾರೆ, ನಮ್ಮ ಸಮಾಜದಲ್ಲಿರುವಂಥ ಪ್ರತಿಭೆಗಳನ್ನು ಗುರುತಿಸಿ ಸರ್ಕಾರಕ್ಕೆ ಹಾಗೂ ಸರ್ಕಾರದ ವತಿಯಿಂದ ಆಯೋಜಿಸುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿಕ್ಕೆ ಸದಾವಕಾಶ ಮಾಡಿಕೊಡ್ಬೇಕು. ನಮಗೆ ಅವಕಾಶ ಅವಕಾಶಗಳು ಬಹಳಷ್ಟು ಕಮ್ಮಿ ಇದೆ. ಅವಕಾಶ ಮಾಡಿಕೊಟ್ರೆ ನಮ್ಮಲ್ಲಿ ಬಹಳಷ್ಟು ಪ್ರತಿಭೆಗಳಿದ್ದಾರೆ, ಅವ್ರನ್ನ ಹೊರತರಲಿಕ್ಕೆ ಮುಖಂಡರಲ್ಲಿ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತು ಭಾಗವಹಿಸಿರ್ತಕ್ಕಂಥ ಹತ್ತು ತಂಡಗಳಿಗೆ ತಾವೇನು ಶುಭಾಶಯ?
ಅಷ್ಟು ತಂಡಗಳಲ್ಲಿ ಒಂದು ತಂಡ ಮಾತ್ರ ಗೆಲ್ಲಿಕ್ಕೆ ಸಾಧ್ಯ ಸರ್. ಅದು ಯಾವುದೇ ತಂಡ ಆಗಿರ್ಬೋದು, ಅವ್ರು ಜಯಭೇರಿ ಬಾರಿಸಿ ಬರಲಿ. ಅವರಿಂದ ಬಂದಂತಹ ಆ ಒಂದು ಜಯದಿಂದ ಮತ್ತೊಬ್ಬರು ಅವ್ರು ಮಾಡಿರುವಂಥ ಭಿನ್ನ ಲೋಪ ಲೋ ದೋಷಗಳನ್ನು ಸರಿಪಡಿಸ್ಕೊಳ್ಳಿ. ಯಾರೇ ಬಂದ್ರೂ ಅದು ಸಂತೋಷವೇ, ಎಲ್ಲರೂ ನಮ್ಮವರೇನೇನೆ. ಎಲ್ಲರಿಗೂ ಆಲ್ the best ಅಂತ ಹೇಳ್ತೀನಿ ಸರ್.
ನಮಸ್ಕಾರ, ನಾನು ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಅಧ್ಯಕ್ಷರು. ಆ, ಮೊನ್ನೆ ತಾನೇ ನಡೆದಂಥ ಚುನಾವಣೆಯಲ್ಲಿ ಬಹುಮತದಿಂದ ಗೆದ್ದು ಇವತ್ತು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ನನ್ನ ಸಮಾಜವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಆ, ನಾ ಇದು ಕ್ರಿಕೆಟು ನಮ್ಮ ಖುಷಿ ಕ್ರಿಕೆಟು ಖುಷಿ ನಮ್ಮ ಸಮಾಜದ ಡೈರೆಕ್ಟರ್ ಆದಂಥ ಖುಷಿಯವರು ಇದೊಂದು ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಇದು ನಮ್ಮ ಸಮಾಜಕ್ಕೂ ಒಂದು ಖುಷಿ ಮತ್ತು ಹೆಮ್ಮೆ ತಮ್ಮ ಹೆಮ್ಮೆ ಅಂತ ಸಂದರ್ಭ. ಏಕೆಂದರೆ ಈ ಒಂದು ಕ್ರಿಕೆಟ್ ಟೂರ್ನಮೆಂಟಿಂದ ನಮ್ಮ ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಪ್ರತಿಭೆ ಗುರುತಿಸೋಕ್ಕೆ ಒಂದು ಅವಕಾಶ ಆಗ್ತದೆ. ಜೊತೆಗೆ ಎಲ್ಲ ಕಡೆಯೂ ನಾವು ಸ್ಪ್ರೆಡ್ ಆಗಿರ್ತೀವಿ, ಎಲ್ಲ ಕಡೆಯೂ ಈಗ ಎಲ್ಲರೂ ಒಂದು ಒಟ್ಟುಕೂಟು ಕೂಡಿಸ್ತಾರೆ, ಯೂನಿಟಿ ಆಗುತ್ತೆ. ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಸಮಾಜದವರೆಲ್ಲ ಸೇರಿ ಪರಸ್ಪರ ಬಾಂಧವ್ಯ ಬೆಳೀತದೆ. ಅದು ಕೂಡ ಅನುಕೂಲ ಆಗ್ತದೆ ಈ ಒಂದು ಟೂರ್ನಮೆಂಟ್ನಿಂದ. ಅದೇ ರೀತಿ ಪ್ರತಿಭೆಯನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಇನ್ನು ಫಸ್ಟ್ ಕ್ಲಾಸ್ ಕ್ರಿಕೆಟ್ಸು, ಇನ್ನು ಟ ರಂಜಿ ಟ್ರೋಫಿ ಅಂತ ಕ್ರಿಕೆಟ್ ಕೂಡ ಆಡೋಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಇದೊಂದು ಟೂರ್ನಮೆಂಟ್ ಖುಷಿಯವ್ರು ಮಾಡ್ತಿದ್ದಾರೆ. ಅವರಿಗೂ ಕೂಡ ನಾನು ನಾನು ಸಮಾಜ ವತಿಯಿಂದ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀನಿ. ವೈಯಕ್ತಿಕವಾಗಿ ಇವಾಗಲೂ ಕೂಡ ಆ, ಗೆದ್ದಂಥ ಏನು, ಮ್ಯಾನ್ ಆಫ್ the series ಯಾರಿಗೆ ಆಗ್ತಾರೆ ಅವರಿಗೆ ನಾನೊಂದು ನನ್ನ ಕೈಯಿಂದ ಕಾಣಿಕೆಯನ್ನು ಒಂದು ಬಹುಮಾನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದ್ದೀನಿ. ಅವ್ರಿಗೆ ಮಾತಾಡಿದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಐದು ಸಾವಿರ ಬಹುಮಾನ ಕೊಡಬೇಕು ಅಂತ ಹೇಳಿದ್ದೀನಿ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೂ ನಮ್ಮ ಖುಷಿ ಅವ್ರಿಗೆ ಹೇಳಿದ್ದೀನಿ, ಇಲ್ಲ ಅವರು ಅಥವಾ ಇನ್ನು ಯಾರ್ಯಾರೇ ಆಗಲಿ ಮಹಿಳೆಯರದ್ದು ಒಂದು ಟೀಮ್ ಒಂದು ಮಾಡಬೇಕು ಅಂತ ಕ್ರಿಕೆಟ್ ಟೂರ್ನಮೆಂಟ್ ಮಾಡಬೇಕಾಗ್ತದೆ. ಅವ್ರದ್ದು ಪ್ರತಿಭೆ ಗುರುತಿಸಿ ನಮ್ಮ ಸಮಾಜದವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು first class cricket, Ranji trophy, India level ಟೀಮಲ್ಲಿ ಆಡಬೇಕಾದ್ರೆ ಮೊದಲ ಹಂತ ಇದೆ, ಮೊದಲ ಹಂತನೇ ಇದು. ಈ ಹಂತದಲ್ಲಿ ಅವರು ಪ್ರತಿಭೆಯನ್ನು ತೋರಿಸಿದ್ರೆ ಮುಂದಿನ ಹಂತಗಳಿಗೆ ಹೋಗಿ ಅವರು ಪ್ರತಿಭೆಯನ್ನು ತೋರಿಸ್ಬೇಕಾಗ್ತದೆ. ಹಾಗಾಗಿ ಇದು ಈ ಥರ ಟೂರ್ನಮೆಂಟ್ ನಡೀತಾ ಇರೋದು ಭಾಳ ಸಂತೋಷ ತರ್ತಾ ಇದೆ ನನಗೆ ಅಂತ ನಾನು ಹೇಳಲು ಬಯಸ್ತೀನಿ.
ಸರ್, ತಾವೊಬ್ಬರು ಕ್ರೀಡಾಪಟುವಾಗಿ, ಕ್ರೀಡಾ ಪ್ರೇಮಿಯಾಗಿ ಮತ್ತೆ ಸಾಕಷ್ಟು ಕ್ರೀಡಾಪಟುಗಳಿಗೆ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಯಾರಿಗೆ ಪ್ರತಿಭೆ ಇದೆ, ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಟ ಮುಂದುವರಿಬೇಕು ಅಂತ ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅನ್ನೋ ಮಾತು ಕೂಡ ಹೇಳಿದ್ರಿ, ಏನು ಹೇಳ್ತೀರಿ?
ಹ್ಞೂ ಏಕೆ ಯಾಕೆಂದರೆ ನಾನು ಬಾಲ್ಯ ಬಾಲ್ಯನಲ್ಲಿದ್ದಾಗ ನಾನು ಕ್ರಿಕೆಟ್ ಆಡ್ತಾಯಿದ್ದೆ. ಕ್ರಿಕೆಟ್ ಆಡ್ತಂಥ ಸಂದರ್ಭದಲ್ಲಿ ನಮಗೆ ಒಂದು ಒಂದು ಬ್ಯಾಟ್ ಕೊಡಿಸ್ಬಿಟ್ಟು ನಾವು ಹನ್ನೊಂದು ಜನ ಆಡ್ತಾಯಿದ್ದೋ. ಒಂದೇ ಒಂದು ಬ್ಯಾಟಲ್ಲಿ ನಾವು ಹನ್ನೊಂದು ಜನ ಆಡ್ತಾಯಿದ್ದೋ. ಆದರೂ ಕೂಡ ನಮ್ಮ ಪ್ರತಿಭೆ ಇದ್ದರೂ ಕೂಡ ಗುರುತಿಸೋರು ಇರಲಿಲ್ಲ, ಗುರುತಿಸ್ಬಿಟ್ಟು ನಮ್ಗೆ ಸಹಕಾರ ಕೊಡೋರು ಅಂತ ಇರಲಿಲ್ಲ. ನಮ್ಮ ತಂದೆಯವರು ಕೂಡ ಅಂದರೆ ಅಷ್ಟೇ ರಿಜಿಸ್ಟರ್, ಹೈಕೋರ್ಟ್ ರಿಜಿಸ್ಟರ್ ಆಗಿದ್ದರು ಕೂಡ ಅವರು ಕ್ರೀಡೆಗೆ ಅಷ್ಟೊಂದು ಒತ್ತು ಕೊಡ್ತಾ ಇರಲಿಲ್ಲ. ನೀವು ವಿದ್ಯಾವಂತ ಶಿಕ್ಷಣಕ್ಕೆ ಮಾತ್ರ ಒತ್ತು ಕೊಡ್ತಾಯಿದ್ರು. ನಮ್ಗೆ ಅಷ್ಟೊಂದು ಆಸಕ್ತಿ ಇದ್ದರೂ ಕೂಡ ನಾವು ಆ ಕ್ರಿಕೆಟಲ್ಲಿ ಮುಂದುವರಿಯೋಕ್ಕಾಗಲಿಲ್ಲ. ಅದಾದ ನಂತರ ನಾನು ನನ್ನ ಮಗನಿಗೆ, ನನ್ನ ಮಗ ನಾನು ಕ್ರಿಕೆಟ್ ಏನು ಪ್ರೇಮಿ ಆಗಿದೆ, ಹಾಗಾಗಿ ನನ್ನ ಮಗ ಅಟ್ಲೀಸ್ಟ್ ನನ್ನ ಮಗ ಆದರೂ ಆಡಲಿ ಅಂದ್ಬಿಟ್ಟು ನಾನು ನನ್ನ ಮಗನಿಗೆ ಕೆ ಎಸ್ ಎ ಸ್ಟೇಡಿಯಮಲ್ಲಿ ಒಂದು ಲೀಗ್ ಟೀಮ್ ತಗೊಂಡಿದ್ದೆ. ಒಂದು ನಲ್ವತ್ತು ಲಕ್ಷ ಕೊಟ್ಟೆ. ಅವಾಗ ಆ ಟೀಮ್ ತಗೊಂಡು ಕೂಡ ನನ್ನ ಮಗನಿಗೆ ಬ ಸಾಕಷ್ಟು ಪ್ರೋತ್ಸಾಹ ಕೊಟ್ಟೆ. ಅವನು ಕೂಡ ಬ ಚೆನ್ನಾಗಿ ಆಡ್ತಾಯಿದ್ದ. ಆದರೆ ಏನಾಗುತ್ತೆ ಕಾರಣ ಅಂತಂದರೆ ಅವನು ಒಂದು ಅಂಡರ್ ನೈನ್ಟೀನ್ ಪ್ರಾವಲ್ಸಲ್ಲಿ ಆಡೋ ಸಂದರ್ಭದಲ್ಲಿ ಅವನಿಗೆ ಟೆನ್ನಿಸ್ ಎಲ್ಬೋ ಆಗೋಯ್ತು. ಆ ಟೆನ್ನಿಸ್ ಎಲ್ಬೋಗೆ ಮದ್ದು ರೆಸ್ಟೆ ಅರೆಸ್ಟ್ ಆ ಕಾರಣದಿಂದ ಅವನು ಕ್ರಿಕೆಟ್ ಆಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳೋದು cricket is a lucky game ಅಂತ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಭಗವಂತ ಒಬ್ಬ ಬರೆದ್ಬಿಟ್ಟಿರ್ತಾನೆ. ನಮ್ಮ ಪ್ರಯತ್ನ ಅಂತೂ ಇದ್ದೇ ಇರ್ತದೆ, ಬಟ್ ಭಗವಂತ ಬರೆದ್ಬಿಟ್ಟಿರ್ತಾನೆ, ಅದು ಆಗಬೇಕಾದ ಅವ್ರಿಗೆ ಆಗೋದು. ಇವತ್ತು ಬಡ ಮಕ್ಕಳು ನೋಡಿದರೆ ಎಷ್ಟೋ ಜನ ಆಟೋ ಡ್ರೈವರ್ಗಳು ಇವತ್ತು ಇಂಡಿಯನ್ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ಅವ್ರಿಗೆ ಎಷ್ಟೋ ಜನ ಸೌಕರ್ಯ ಸಿಕ್ಕಲಿಲ್ಲ ಅಂದ್ರೂ ಅವ್ರಿಗೆ ಇಂಡಿಯನ್ ಲೆವೆಲಲ್ಲಿ ಆಡ್ತಾರೆ. ಕೆಲವೊಂದಿನ ಎಲ್ಲ ಸೌಕರ್ಯ ಸಿಕ್ಕಿದ್ರು ಕೂಡ ಆಗಲ್ಲ, ಸಿಕ್ತಿದ್ರು ಆಗಲ್ಲ. ಇಷ್ಟು ಈ ಥರ ವಂಚಿತರಾಗಬಾರ್ದು ಅಂತ ನನ್ನ ನನ್ನ ಆಸೆ. ಹಾಗಾಗಿ ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾರು ನಮ್ಮ ಕ್ರೀಡಾ ಪ್ರೇಮಿಗಳಿರ್ತಾರೆ, ಕ್ರಿಕೆಟ್ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ನಾನು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ವತಿಯಿಂದ ನಾನು ವೈಯಕ್ತಿಕವಾಗೂ ನಾನು ನಮ್ಮ ಸಮಾಜದ ಕುರುಹಿನ ಶೆಟ್ಟಿ ಮಕ್ಕಳಿಗೆ ಸಹಕಾರ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ.
ಸರ್, ಸಮಾಜ ಇವತ್ತು ಗುರುತಿಸ್ಕೋಬೇಕು ಅಂತ ಹೇಳಿದ್ರೆ ಈ ರೀತಿಯಾದ ಕ್ರೀಡೆಗಳ ಜೊತೆಗೆ ಇನ್ನೂ ನಾನಾ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕಾಗುತ್ತೆ ಸರ್.
ಬನ್ನಿ. ಹ್ಞೂ
ತಾವು ಏನು ಹೇಳ್ತೀರಾ ಈ ಥರ ಕಾರ್ಯಕ್ರಮಗಳು ಮಾಡೋದ್ರ ಬಗ್ಗೆ?
ಅದು ಈ ಕ್ರೀಡೆಯ ಜೊತೆಗೆ ಈಗ ನಮ್ಮ ಕಿರಣ್, ನಮ್ಮ ಯಾರು ವೆಂಕಟೇಶ್ ಅಂತ, ಕಿಗ್ರೆ ವೆಂಕಟ್ ವೆಂಕಟೇಶ್ ಅಂತ ಇದ್ದಾರೆ, ಅವರು ಕೂಡ ಬಿಡ್ ಬ್ಯಾಡ್ಮಿಂಟನ್ ಟೀಮ್ ಮಾಡ್ತಾರೆ. ಆಮೇಲೆ ಸಂಗೀತ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಇನ್ನು ಭರತನಾಟ್ಯ ಸ್ಪರ್ಧೆಗಳು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನಾವು ನಮ್ಮ ದೊರೆಸ್ವಾಮಿ ಅಂತ ಇದ್ದಾರೆ, ಅವ್ರ ಮಗಳನ್ನು ಕೂಡ ವಿದ್ವಾಂಸ ಇದರಲ್ಲಿ ಭರತನಾಟ್ಯದಲ್ಲಿ ದೊರೆ, ಅವರು ನಮ್ಮ ಸಮಾಜದ ಗ ಖಜಾಂಚಿಗಳು. ಅವ್ರ ಮಗಳು ಇವತ್ತು ವಿದ್ವಾಂಸ ಇದೆ ಭರತನಾಟ್ಯದಲ್ಲಿ, ಅವರು ಕೂಡ ಸಾಕಷ್ಟು ಎಲ್ಲ ಪ್ರ ಪ್ರತಿಭೆಗಳನ್ನು ಗುರುತಿಸಿ ಅವರು ಭರತನಾಟ್ಯ ಕ್ಲಾಸ್ ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ಕೂಡ ಒಂದು ಟೌನಲ್ಲಿ ಟೌನಲ್ಲಿ ಎಲ್ಲಿ ಅದು ಕಲಾಗ್ರಾಮದಲ್ಲಿ ಒಂದು ಸ್ಪರ್ಧೆ ಕಾರ್ಯಕ್ರಮ ಇಟ್ಟಿದ್ರು. ಅದು ಎಲ್ಲ ನಮ್ಮೆಲ್ಲ ಕುರುಹಿನ ಶೆಟ್ಟಿ ಸಮಾಜದವ್ರಿಗೆ ಅಂತಾನೆ ಈ ಕುರುಹಿನ ಸಮಾಜ ಅಲ್ಲೂ ಕೂಡ ಅಲ್ಗ ಗುರುಸಿ ಅದರಲ್ಲೂ ಕೂಡ ನಾವು ಬ ಇದೊಂದೇ ಅಲ್ಲ, ಇದೇನು ನಮ್ಮ ಏನಪ್ಪ ಆರ್ಟ್ಸ್ ಅಂತಂದರೆ ಇದು ಭರತನಾಟ್ಯ ಆಗಿರ್ಬೋದು, ಬೇರೆ ಇನ್ನೂ ರೀತಿಯ ಕಲೆಗಳಲ್ಲಿ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನಮ್ಮ ಸಮಾಜದವರೇ ಉಮಾದೇವಿ ಅಂತ ಒಬ್ಬರು ಇದ್ದಾರೆ. ಅವತ್ತು ಬಿಡಿ ಇವತ್ತು ಬಿ ಬಿಲಿಯರ್ಡ್ಸ್ ಬಿಲಿಯರ್ಡ್ಸಲ್ಲಿ ಅವರು ವರ್ಲ್ಡ್ ಚಾಂಪಿಯನ್ ಅಂತ ಅಂಥ ಪ್ರತಿಭೆಗಳು ನಮ್ಮ ಸಮಾಜದಲ್ಲೂ ಇದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಪ್ರತಿಭೆಗಳು ಬರಬೇಕು, ಸಮಾಜ ನಮ್ಮ ಸಮಾಜನ ಹೆಚ್ಚಿನ ರೀತಿಯಲ್ಲಿ ಗುರುತಿಸ್ಕೋಬೇಕು ಅಂತ ಈ ಸಂದರ್ಭ ಹೇಳೋದು ಬಯಸ್ತೀನಿ. ಬಂದು
ಯಾವುದೇ ಸಮಾಜ ಮುಂದುವರಿಬೇಕು ಅಂದ್ರೆ ಆರ್ಥಿಕವಾಗಿ ಚೆನ್ನಾಗಿರ್ಬೇಕು, ಸಬಲವಾಗಿರ್ಬೇಕು, ಜೊತೆಗೆ ಶೈಕ್ಷಣಿಕವಾಗಿ ಇರಬೇಕು, ಜೊತೆಗೆ ಹೆಚ್ಚು ಹೆಚ್ಚು ರಾಜಕೀಯ ಸ್ಥಾನಮಾನಗಳು ಸಿಕ್ಕಿದ್ರೆ ಮುಂದುವರಿಲಿಕ್ಕೆ ಸಾಧ್ಯ ಅನ್ನೋ ಮಾತು ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಈಗ ನೋಡಿ, ನಮ್ಮ ಸಮಾಜ ಆರ್ಥಿಕವಾಗಿ ಹಿಂದಿದ್ದೀವಿ. ಕಾರಣ ನಾವು ಈಗ ನಮ್ಮ ಕುರುಹಿನಶೆಟ್ಟಿ ಸಮಾಜ ನೀವು ನೋಡಿದ್ದೀರಾ, ಭಾಳ ಹಳೆದಾಗಿದೆ, ಅಲ್ಲಿ ವರಮಾನ ಕಡಿಮೆ ಇದೆ. ಇವತ್ತಿನ ನಾವೀಗಾಗಲೇ ಗೆದ್ದಂಥ ಸಂದರ್ಭ, ಪ್ರಚಾರದಂಥ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜದವ್ರಿಗೆ ನಾವು ಭರವಸೆ ಕೊಟ್ಟಿದ್ದು, ಈ ಹಳೆ ಕಟ್ಟಡವನ್ನು ಕಡವಿ ನಾವು ಹೊಸ ಕಟ್ಟಡವನ್ನು ಮಾಡ್ತೀವಿ, ಹೊಸದಾಗಿ ನೂತನವಾಗಿ ಸಾಕಮ್ಮ ಭವನ ಕಟ್ಟಿ ಕಟ್ತೀವಿ ಅಂತ ನಾವು ಭರವಸೆ ಕೊಟ್ಟು ಅದನ್ನು ಕೂಡ ಈಗ ಕಾರ್ಯರೂಪಕ್ಕೆ ತರುವಂಥ ಸಂದರ್ಭ ಬಂದಿದೆ. ಮಾರ್ಚ್ ತಿಂಗಳು ಅದನ್ನು ಕೆಡವಿ ನಾವೀಗ ಹೊಸದಾಗಿ ನೂತನ ಭವನ ಕಟ್ತಾ ಇದ್ದೀವಿ. ಅಲ್ಲಿಂದ ನಮ್ಗೆ ಆರ್ಥಿಕ ಪರಿಸ್ಥಿತಿ ಭಾಳ ಹೆಚ್ಚಾಗ್ತದೆ ಅಂತ ನಾನು ನನ್ನ ಅನಿಸಿಕೆ. ಆವಾಗ ನಾವು ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣಕ್ಕೆ ಮತ್ತು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಏನು ಕುರುಹಿನಶೆಟ್ಟಿ ಸಮಾಜ ರಾಜಕೀಯದಲ್ಲಿ ಯಾಕೆ ಇನ್ನೂ ಮುಂದೆ ಬರ್ದಿಲ್ಲ ಅಂತ ಹೇಳ್ತಾ ಇದ್ದೀರಾ? ಆದರೆ ನಾವು ರಾಜ್ಯ ನಮ್ಮ ಕುರುಹಿನಶೆಟ್ಟಿ ಸಮಾಜದವರು ಆಗಲೇ ಮುಂದೆ ಹಿಂದೆ ಒಬ್ಬರು ಮಲ್ಲಿಕಾ ನಾಗಪ್ಪ ಅಂತ ಇದ್ದರು, ಅವರು ಕೂಡ ಎಮ್ ಎಲ್ ಎ ಆಗಿ ಸಚಿವರಾಗಿ ಸಚಿವರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಶ್ರೀಮತಿ ಕೂಡ ಕಳೆದ ಹದಿನೈದು ಎರಡು ಸಾವಿರದ ಹದಿನೈದರಲ್ಲಿ ಬಿ ಬಿ ಎಂ ಪಿ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಈಗ ಎಲ್ಲ ಎಲ್ಲ ರೀತಿಯಲ್ಲೂ ನಾವು ರಾಜಕೀಯ ಹಂತ ಹಂತವಾಗಿ ಮುಂದೆ ಬರ್ತಾ ಇದ್ದೀವಿ. ಈಗ ಈಗ ಬರುವಂಥ ಸಂದರ್ಭದಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಕಾಂಗ್ರೆಸ್ ಪಾರ್ಟಿ ಆಗಿರ್ಬೋದು, ಹಿರಿಯರ ಹಿರಿಯರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಕೇಶ್ ಮನವಿ ಮಾಡ್ಕೊಂಡಿದ್ದೀವಿ. ನಮ್ಮ ಸಮಾಜದವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು ಬರುವಂಥ ಸ್ಥಳೀಯ ಸಂದ ಸ್ಥಳೀಯ ಚುನಾವಣೆಗಳಲ್ಲಿ. ಅದರಲ್ಲೂ ಪ್ರಮುಖವಾಗಿ ನಮ್ಮ ದಿನೇಶ್ ಅಂತ ಇದ್ದಾರೆ, ಅವರು ಉಳ್ಳಾಳ ಕ್ಷೇತ್ರದ ನಿವಾಸಿಗಳು. ಅವರು ಕೂಡ ಸಾಕಷ್ಟು ಸತತವಾಗಿ ಕೆಲವು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತೊಡ್ಕೊಂಡು ನಿಷ್ಠೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರು ಕಾ ನಮ್ಮ ಜಿಲ್ಲಾ ಜನರಲ್ ಸೆಕ್ರೆಟರಿ ಆಗಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಸಿಗಬೇಕು ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಯಾರ ನಾಯಕರು ಇದನ್ನು ಪರಿ ನೋಡ್ತಾ ಇದ್ದರೆ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ನನ್ನ ಸಮಾಜದ ಅಧ್ಯಕ್ಷರಾಗಿ ನಾನು ಈ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಸರ್, ಈ ಹಿಂದೆ ನಿಮ್ಮ ಮನೆಯವರು ಬಿ ಬಿ ಎಂ ಪಿ ಸದಸ್ಯರಾಗಿದ್ರು, ಈಗ ಜಿ ಬಿ ಎ ಚುನಾವಣೆ ಬರ್ತಾ ಇದೆ, ಅದ್ರಲ್ಲಿ ಕೂಡ ತಾವು ಆಕಾಂಕ್ಷಿ.
ಹ್ಞೂ ಹ್ಞೂ ಹೌದು, ಈಗ ಜಿ ಬಿ ಎ ಚುನಾವಣೆ ಬರ್ತಾ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಗೆದ್ದು ಅವರು ಸದಸ್ಯರಾಗಿ ಕೆಲಸ ಮಾಡಿದರು, ಉತ್ತಮ ಕೆಲಸ ಮಾಡಿದರು, ಸಾಕಷ್ಟು ಅನುದಾನ ತಂದು ಆ ವಾರ್ಡನ್ನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದನ್ನು ಪರಿಗಣಿಸಿ ಇವತ್ತು ನಮ್ಮ ನಾಯಕರು ನಮ್ಮ ನಾಯಕರು ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಹನುಮಂತರಾಯಪ್ಪ ಅವರು ನಮಗೂ ಕೂಡ ಈ ಭಾಗದಲ್ಲಿ ವಿನಾಯಕ ಲೇಔಟ್ ಅಂತ ಭಾಗದಲ್ಲಿ ನಮಗೆ ಈ ಭಾಗದಲ್ಲಿ ವಿನಾಯಕ ಲೇಔಟಲ್ಲಿ ಭಾಗವಹಿಸಲು ಒಂದು ಅವಕಾಶ ಟು ಎ ಲೇಡಿ ಮಾಡಿಕೊಟ್ಟು ಅವಕಾಶ ಮಾಡಿಕೊಡ್ತಿದ್ದಾರೆ. ಅವ್ರಿಗೂ ಈ ಸಂದರ್ಭ ಧನ್ಯವಾದಗಳು ನಾನು ಹೇಳ್ತೀನಿ.
ನಮಸ್ಕಾರ. ನಮ್ಮ ಏನು ಕುರುಹಿನ ಶೆಟ್ಟಿ ಸಮಾಜ ಇದೆ, ಇದು ನಮ್ಮ ಸಮಾಜ ನೇಕಾರರ ಸಮಾಜ. ಸಮಾಜಕ್ಕೆ ನಾವು ಹೇಗೆ ಆಹಾರ, ಒಕ್ಕಲಿಗ ಸಮಾಜ ಹೇಗೆ ಆಹಾರನ ಒದಗಿಸುತ್ತೋ ಹಾಗೆ ಮನುಷ್ಯನಿಗೆ ಮರ್ಯಾದೆ, ಮಾನ ಮುಚ್ಚಲು ಬಟ್ಟೆ ವಸ್ತ್ರವನ್ನು ಕೊಡುವಂಥ ಸಮಾಜ. ಅಂದರೆ ಸಮಾಜಕ್ಕೆ ಮನುಷ್ಯ ತನ್ನ ಮರ್ಯಾದೆಯನ್ನು ಕಾಪಾಡಿಕೊಳ್ಳುವಂಥ ಅವಶ್ಯಕತೆ ಇರುವಂಥ ಉಡುಪನ್ನು ಕೊಡುವಂಥ ಸಮಾಜ ಈ ನೇಕಾರ ಸಮಾಜ. ಅದು ನಮ್ಮ ಸಮಾಜ ಅನ್ನೋದಕ್ಕೆ ನಮಗೆ ಹೆಮ್ಮೆ ಇದೆ. ನಮ್ಮ ಒಂದು ಈ ನೇಕಾರ ಸಮಾಜ, ಕುರುಹಿನ ಶೆಟ್ಟಿ ಸಮಾಜ ಇವತ್ತು
ಮತ್ತೆ
ಸಾಕಷ್ಟು ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ತಾ ಇದೆ. ಒಂದು ಸಣ್ಣ ಸಮಾಜ ಆದರೂ ಸಹ ಇವತ್ತು ಸಮಾಜದಲ್ಲಿ ನಮ್ಮದೇ ಆದಂಥ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ನಮ್ಮ ಒಂದು ಸಮಾಜ ಏನಿದೆ, ನೇಕಾರ ಸಮಾಜ, ಎಷ್ಟೇ ನಮ್ಮಲ್ಲಿ ಜನಸಂಖ್ಯೆ ಇವತ್ತು ಹೆಚ್ಚಾಗಿದ್ದರೂ ಸಹ ನಮ್ಮನ್ನು ಒಂದು ಮೈನಾರಿಟಿ ಗ್ರೂಪ್ ಆಗಿ ಪರಿಗಣಿಸಲಾಗಿದೆ. ಇವತ್ತು ನಾವು ಒಂದು ಆ ಸಮಾಜನ ನಮ್ಮನ್ನ ಸರ್ಕಾರ ಗುರುತಿಸಬೇಕಾಗಿದೆ. ಇವತ್ತು ನಮ್ಮಲ್ಲಿ ಸಾಕಷ್ಟು ಹತ್ತತ್ರ ಸುಮಾರು ಒಂದು ಮೂವತ್ತು ಲಕ್ಷ ಜನಸಂಖ್ಯೆ ಇರುವಂಥ ಸಮಾಜ ನಮ್ಮದು. ಮೂವತ್ತು ಲಕ್ಷ ಇದ್ದರೂ ಸಹ ನಮ್ಮನ್ನು ತುಂಬ ಕಡೆಗಣಿಸಿ ನೋಡ್ತಾ ಇದ್ದಾರೆ. ಆದ ಕಾರಣ ನಮ್ಮ ಆದರೂ ನಾವು ಹಠ ಬಿಡದೆ ನಮ್ಮ ಸಮಾಜದ ಪ್ರಮುಖರು ಎಲ್ಲರೂ ಸೇರಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ, ಕ್ರೀಡಾ ಕ್ಷೇತ್ರದಲ್ಲಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರದಲ್ಲಿರ್ಬೋದು, ಹಾಗೆ ರಾಜಕೀಯದಲ್ಲೂ ಸಹ ಇವತ್ತು ತಲೆ ಎತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಸರ್ಕಾರದ ವತಿಯಿಂದ ನಮಗೆ ಪೂರ್ಣ ಸಹಕಾರವನ್ನು ಬೇಕಾಗಿದೆ. ಆದ ಕಾರಣ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇವತ್ತು ನಮ್ಮದು ಏನು ಒಂದು ಸಮಾಜ ಇದೆ, ನೇಕಾರ ಸಮಾಜ, ಕುರುಹಿನ ಶೆಟ್ಟಿ ಸಮಾಜ, ಇದಕ್ಕೆ ಸರ್ಕಾರ ಆದಷ್ಟು ನಮ್ಮ ಕಡೆ ಗಮನ ವಹಿಸಬೇಕು. ನಮಗೆ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳಲ್ಲಿ ನಮಗೂ ಒದಗಿಸ್ಕೊಡ್ಬೇಕು. ನಮಗೆ ಆದಂಥ ಒಂದು ರಿಸರ್ವೇಷನನ್ನು ಮಾಡಿಕೊಡ್ಬೇಕು. ನಾವೊಂದು ಟು ಎ ಕ್ಯಾಟಗರಿಗೆ ಸೇರಿದ್ದೀವಿ. ಆ ಸೇರಿದ್ರೂ ಸಹ ನಮಗೆ ನಮ್ಮ ನೇಕಾರ ಸಮಾಜಕ್ಕೆ ಅಂತಲೇ ಒಂದು ಮೀಸಲಾಗಿ ನಮಗೆ ಒಂದು ಮೀಸಲು ಪಟ್ಟಿಯಲ್ಲಿ ನಮಗೊಂದು ಆದ್ಯತೆಯನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ ಈ ತಮ್ಮ ವಾಹಿನಿ ಮುಖಾಂತರ. ಹಾಗೆ ಇವತ್ತು ಖುಷಿ ತಂಡ ಸತತವಾಗಿ ಕ್ರಿಕೆಟ್ ತಂಡ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಬರ್ತಾ ಇದೆ ಸತತವಾಗಿ. ಇವತ್ತು ಒಂದು ಸಮಾಜದಲ್ಲಿ ಕ್ರೀಡೆಯಲ್ಲೂ ಎಲ್ಲರೂ ಇದ್ದಾರೆ ಅನ್ನೋ ತೋರಿಸುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಖುಷಿ ಅನ್ನೋ ಒಂದು ತಂಡ ಇವತ್ತು ಯಶಸ್ಸಾಗಿ ಮುಂದೆ ಇನ್ನೂ ಮುಂದೆ ಹೆಚ್ಚಿನ ರೀತಿಯಲ್ಲಿ ಈ ಕ್ರೀಡೆಯನ್ನು ಅಭಿವೃದ್ಧಿಗೊಳಿಸಲಿ ಅಂತ ಅವರಿಗೆ ಶುಭ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ
ಸರ್, ಈಗ ಮುಂದೆ ನೆಕ್ಸ್ಟ್ ಜಿ ಬಿ ಎ ಚುನಾವಣೆ ಬರ್ತಾ ಇದೆ. ಸೊ ತಮಗೂ ಕೂಡ ರಾಜಕೀಯವಾಗಿ ಒಳ್ಳೆ ಒಳ್ಳೆ ಸ್ಥಾನಮಾನಗಳು ಸಿಗ್ಲಿ ಅಂತ ಲಿಂಗೇಶ್ವರರು ಕೂಡ ಹಾರೈಸಿದ್ರು. ತಾವು ಕೂಡ ಏನು ಆಕಾಂಕ್ಷಿ ಆಗಿದ್ದೀರಾ ಅಥವಾ ಬೇಡಿಕೆ ಇಟ್ಟಿದ್ದೀರಾ, ಏನಿದೆ ಸರ್?
ಸರ್. ಸತತವಾಗಿ ನಾವು ಜ್ಞಾನಭಾರತಿ ವಾರ್ಡ್ನಲ್ಲಿ ಸಮಾಜದ ಕೆಲಸವನ್ನು ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ಈ ಸಮಾಜ ಕೆಲಸದ ಮಾಡಿಕೊಳ್ಳೋದಲ್ಲದೆ ಪ್ರತಿ ಪಕ್ಷದ ಕೆಲಸವನ್ನು ಕೂಡ ಸಹ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈಗ ಅದನ್ನು ಗುರುತಿಸಿ ನಮಗೆ ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿಯ ಹುದ್ದೆಯನ್ನು ಕೊಟ್ಟಿದ್ದಾರೆ.
ಆದರೂ ನಾವು ಆ ಜ್ಞಾನಭಾರತಿ ವಾರ್ಡಿಗೆ ಒಬ್ಬ ಆಕಾಂಕ್ಷಿಯಾಗಿದ್ದೇನೆ. ಅದಕ್ಕೆ ನಮ್ಮ ಹಿರಿಯರು, ಪಕ್ಷದ ಅಧ್ಯಕ್ಷರು ಗಮನ ವಹಿಸಿದ್ದಾರೆ. ನಮಗೆ ಒಂದು ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆ ಇಟ್ಟುಕೊಂಡೇ ಮುಂದಿನ ದಿನಗಳಲ್ಲಿ ನಮ್ಗೆ ಒಂದು ಅವಕಾಶ ಸಿಕ್ಕಿದ ಕೊಟ್ಟಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನು ಸಮಾಜಕ್ಕೆ ಮಾಡಿಕೊಡ್ಬೋದು ಮತ್ತು ಅಲ್ಲಿರುವಂಥ ಕುಂದುಕೊರತೆ ಸಮಸ್ಯೆಗಳನ್ನು ನಿವಾರಿಸಿ ಹಾಗೆ ಪಕ್ಷಕ್ಕೂ ಒಂದು ಹೆಸರು ತರುವಂಥ ಕೆಲಸವನ್ನು ಮಾಡ್ಬೋದು. ಹಾಗೆ ನಮ್ಮ ಒಂದು ಸಮಾಜಕ್ಕೂ ಒಂದು ಹೆಸರು ಬರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಓಕೆ, ನಿಮ್ಮ ಸಮಾಜದಲ್ಲಿ ಮುಂದುವರಿದಂಥ ಮುಖಂಡರುಗಳು ಸಮಾಜದ ಏಳಿಗೆಗಾಗಿ ಕೈ ಜೋಡಿಸಿದ್ರೆ ಆಕ್ಚುಲಿ ಸಮಾಜ ಮುಂದುವರಿಯಕ್ಕೆ ಸಾಧ್ಯ ಸರ್, ಏನ್ ಹೇಳ್ತೀರಿ?
ಖಂಡಿತ ಖಂಡಿತ. ಇವತ್ತು ಸಮಾಜದಲ್ಲಿ ಯಾರ್ಯಾರು ಮುಂದೆ ಬಂದಿದ್ದಾರೆ, ಮುಂದೆ ಬಂದಂಥವರು ಅವರು ಎಲ್ಲರೂ ಒಗ್ಗೂಡಿ ಒಂದು ಒಂದು ಮನಸ್ಸಿನಲ್ಲಿ ಒಂದು ಮನಸ್ಥಿತಿಯಲ್ಲಿ ಎಲ್ಲರೂ ಒಗ್ಗೂಡಿ ಸಮಾಜವನ್ನು ಕೈ ಎತ್ತುವಂಥ ಎತ್ತುವಂಥ ಕೆಲಸವನ್ನು ಮಾಡಬೇಕು. ಅದನ್ನು ನಾನು ಕೇಳ್ಕೊಳ್ತೀನಿ ಎಲ್ಲರಲ್ಲೂ. ಅದನ್ನು ಮಾಡ್ದಲ್ಲಿ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಏಳಿಗೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ರೀತಿಯಾದ ಕ್ರೀಡೆಗಳನ್ನ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರಿಂದ ಸಮಾಜದ ಎಲ್ಲ ಜನಗಳ ಜೊತೆಗೆ ಎಲ್ಲರ ಮನಸ್ಸುಗಳು ಒಂದಾಗುತ್ತೆ ಅನ್ನೋ ಒಂದು ಮಾತು ಸರ್. ಏನು?
ಖಂಡಿತ ಇದರಲ್ಲಿ ನೂರಕ್ಕೆ ನೂರು ಸತ್ಯವಾದ ಮಾತು. ಯಾವುದೇ ಒಂದಾಗಲಿ ಸಮಾಜ ಒಂದು ಒಗ್ಗೂಡಬೇಕಾದಾಗ ಅದಕ್ಕೆ ಒಂದೊಂದು ಒಂದು ವೇದಿಕೆ ಬೇಕು. ಆ ವೇದಿಕೆ ಒಂದು ಕ್ರೀಡೆಯಲ್ಲಾಗ್ಬೋದು, ಸಾಮಾಜಿಕ ಕಾರ್ಯಕ್ರಮದಲ್ಲಾಗ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಾಗ್ಬೋದು, ಒಂದು ರಾಜಕೀಯ ಕ್ಷೇತ್ರದಲ್ಲಾಗ್ಬೋದು. ಆ ಒಂದು ಈ ಒಂದು ಭಾಗಗಳಲ್ಲಿ ನಾವು ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಖುಷಿ ಅನ್ನೋ ಒಂದು ತಂಡ ತುಂಬ ಸತತವಾಗಿ ಒಳ್ಳೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಅವರಿಗೆ ಅಭಿನಂದಿಸ್ತೇನೆ ಸರ್.